Hello everyone, welcome back to my daily cooking vlog. ಇವತ್ತು ನಾನು ಬುಧವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬುಧವಾರದ ಮಧ್ಯಾಹ್ನದ ತನಕ ನಾನು ಹಿಂದಿನ ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೆ. ಹಾಗೆ ಸಂಜೆ ಮೇಲ್ಗಡೆ ಪೋರ್ಟಿಕೋನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಮಾಪ್ ಮಾಡಿಬಿಡೋಣ ಅಂಥೇಳಿ ಇಲ್ಲಿ ಬಂದಿದ್ದೀನಿ. ಇದು ಒಂದು 2-3 ಡೇಸ್ಗೆ ಒಂದು ಸಲ ಮಾಡ್ತೀನಿ ಅಷ್ಟೇ. ತುಂಬ ಏನು ಧೂಳು ಬರಲ್ಲ ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ. ಆದರೂ ಒಂದು 2-3 ಡೇಸ್ಗೆ ಒಂದು ಸಲ ಮಾಡಲೇಬೇಕು ಅಲ್ವಾ? ಇಲ್ಲಾಂದರೆ ನಾವು ಇಲ್ಲೆಲ್ಲ ಓಡಾಡ್ಕೊಂಡು ಮನೆ ಒಳಗಡೆ ಬಂದಾಗ ಅಲ್ಲೂ ಸಹ ಧೂಳಾಗುತ್ತೆ. ಸೊ ಪೂರ್ತಿ ಪೋರ್ಟಿಕೋ ಎಲ್ಲ ವಾಶ್ ಮಾಡಿದ ನಂತರ, ಮಾಪ್ ಮಾಡಿದ ನಂತರ ವಾಷಿಂಗ್ ಮಿಷಿನಲ್ಲಿರೋವಂಥ ಬಟ್ಟೆನೆಲ್ಲ ಒಣಗಾಕಿ ಕೆಳಗಡೆ ಇನ್ನು ಮಿಕ್ಕಿದ ಕೆಲಸ ಮಾಡೋಣ ಅಂತ ಹೇಳಿ ಹೋದೆ. ಗುರುವಾರಕ್ಕೆ ತಿಂಡಿಗೆ ಇಡ್ಲಿಗೆ ನೆನೆಸೋಣ ಅಂತ ಹೇಳಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಯಾವತ್ತೂ ಮಾಡೋದೆ, ಆದರೆ ರಾಗಿನ ಉಪಯೋಗಿಸಿ ಇಡ್ಲಿ ನಾನು ಯಾವತ್ತೂ ಮಾಡಿರಲಿಲ್ಲ. ರಾಗಿ ಹಿಟ್ಟನ್ನು ಉಪಯೋಗಿಸಿ ದೋಸೆ ಆಲ್ಮೋಸ್ಟ್ ಮಾಡ್ತಾಯಿದ್ದೆ. ಹೋಲ್ ರಾಗಿನೇ ಉಪಯೋಗಿಸಿ ನಾನು ಇವತ್ತು ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಹೇಗೆ ಬರುತ್ತೆ, ಯಾವ ರೀತಿ ಪ್ರಪೋರ್ಷನ್ಸ್ ತೊಗೋಬೇಕು ಅನ್ನೋದನ್ನು ನೋಡ್ಕೊಳ್ತಾ ಹೋಗೋಣ. ಇಲ್ಲಿ ನಾನು ಈ ಲೋಟದ ಮೆಷರ್ಮೆಂಟಲ್ಲಿ 1.5 ಲೋಟ ಆಗುವಷ್ಟು ರಾಗಿ ತೊಗೋತಾ ಇದ್ದೀನಿ. 1 kg 2 kg ಆಗುವಷ್ಟು ರಾಗಿನ ತಂದಿಟ್ಕೊಂಡ್ರೆ ಆವಾಗವಾಗ ಒಂದು ತಿಂಗಳಲ್ಲಿ ಈ ರೀತಿ ಒಂದು 3-4 ಸಲ ಯೂಸ್ ಮಾಡ್ಬೋದು. ರಾಗಿ ಹಿಟ್ಟು ಹಾಕ್ಕೊಂಡ್ರೆ ಇಡ್ಲಿ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ಸೊ ಈ ರೀತಿ ಪೂರ್ತಿ ರಾಗಿನೇ, ಇಡೀ ರಾಗಿನೇ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. 1.5 ಲೋಟ ಆಗುವಷ್ಟು ನಾನು ರಾಗಿ ತೊಗೊಂಡಿದ್ದೆ ಅಲ್ವಾ, ಇನ್ನು ಅರ್ಧ ಲೋಟ ಆಗುವಷ್ಟು ಅಕ್ಕಿ, ದಪ್ಪಕ್ಕಿ ಏನು ಯೂಸ್ ಮಾಡ್ತೀವಲ್ಲ ದೋಸೆಗೆ ಅದನ್ನೇ ಹಾಕ್ಕೊಳ್ಳಿ. ಟೋಟಲಾಗಿ 2 ಲೋಟ ಆಯಿತು. ಅದನ್ನು ಒಂದು ಪಾತ್ರೆಗೆ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ನಾನು ಯಾವ ಲೋಟದಲ್ಲಿ ರಾಗಿ ಹಾಗೆ ಅಕ್ಕಿನ ಅಳತೆ ಮಾಡಿಟ್ಕೊಂಡಿದ್ನೋ ಅದೇ ಲೋಟದಲ್ಲಿ 3/4 ಲೋಟ ಆಗುವಷ್ಟು ಉದ್ದಿನ ಬೇಳೆ ಹಾಕೋತಾ ಇದ್ದೀನಿ. ಉದ್ದಿನ ಕಾಳಿದ್ರೆ ಅದನ್ನು ಸಹ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಅದರಲ್ಲೇ ಅರ್ಧ ಕಪ್ ಆಗುವಷ್ಟು ಸಬ್ಬಕ್ಕಿ, ದಪ್ಪ ಸಬ್ಬಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಸಣ್ಣ ಸಬ್ಬಕ್ಕಿ ಎಲ್ಲ ಇಡ್ಲಿಗೆ ಚೆನ್ನಾಗಾಗಲ್ಲ. ದಪ್ಪ ಸಬ್ಬಕ್ಕಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸಾಫ್ಟ್ ಬರುತ್ತೆ ಅಂತ ಸಬ್ಬಕ್ಕಿ ಹಾಕಬೇಕು. 1 ಚಮಚ ಆಗುವಷ್ಟು ಮೆಂತ್ಯನೂ ಸಹ ಹಾಕಿ ಈಗ ರಾಗಿ ಹಾಗೆ ಅಕ್ಕಿನ ಚೆನ್ನಾಗಿ ಇಲ್ಲಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ರಾಗಿನಲ್ಲಿ ಸ್ವಲ್ಪ ಧೂಳಿನಂಶ ಜಾಸ್ತಿನೇ ಇರುತ್ತೆ, ಹಾಗಾಗಿ ಒಂದು 4ರಿಂದ 5 ಸಲ ನೀಟಾಗಿ ವಾಶ್ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಹಾಗೆಯೇ ಉದ್ದಿನಬೇಳೆ ಏನು ಹಾಕಿಟ್ಟಿದ್ನಲ್ಲ ಅದನ್ನು ಸಹ ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿ ನೀರನ್ನೆಲ್ಲ ನೀಟಾಗಿ ಕ್ಲೀನ್ ಆಗಿ ಬರೋ ತನಕ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಇವೆರಡಕ್ಕೂ ಇವಾಗ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಈಗ ಉದ್ದಿನಬೇಳೆ ಏನು ಹಾಕಿದ್ದೀನಲ್ಲ ಅದೇ ಪಾತ್ರೆಗೆ ನಾನು 1 ಲೋಟ ಆಗುವಷ್ಟು ಅಕ್ಕಿನೂ ಅನ್ನನೂ ಸಹ ಹಾಕಿ ನೆನೆಸಿಟ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ಅನ್ನ ಹಾಗೆ ಯೂಸ್ ಮಾಡ್ತೀನಿ ಇಡ್ಲಿ ಹಾಗೆ ದೋಸೆಗೆ. ಬೇಕಿದ್ದರೆ ನೀವು ಅರ್ಧ ಕಪ್ ಆಗುವಷ್ಟು ಅವಲಕ್ಕಿನ ಯೂಸ್ ಮಾಡ್ಕೋಬೋದು. ಅದನ್ನು ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಲಿಕ್ಕೆ ಇಟ್ಬಿಡಿ. ಈಗ ಸಂಜೆ ಇವಾಗ ಸ್ವಲ್ಪ ಬೇಸಿಗೆಗಾಲ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೇ ರುಬ್ತೀನಿ ನಾನು, ಒಂದು 7 ಗಂಟೆ ಮೇಲೆ. ಇಲ್ಲಿ 6 ಗಂಟೆ ಟೈಮ್ನಲ್ಲಿ ಈವ್ನಿಂಗ್ ಟೈಮ್ ಏನಾದರೂ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಬಂದೆ. ನೆನ್ನೆ ಪೂರಿ ಹಾಗೆ ಪಲ್ಯ ಮಾಡಿದ್ದೆ ಅಲ್ವಾ ಬೆಳಗ್ಗೆ ತಿಂಡಿಗೆ. ಸೊ ಅದೇ ಪಲ್ಯದಲ್ಲಿ ಸಂಜೆಗೆ ನಾನು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ಆಲೂ ಸ್ಯಾಂಡ್ವಿಚ್ ಮಾಡಿಬಿಡೋಣ, ಪಲ್ಯ ವೇಸ್ಟ್ ಏನಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ಬೇರೆ ಏನು ಚಟ್ನಿ ಆಗಲಿ ಸಾಸ್ ಆಗಲಿ ಏನೂ ಬೇಡ ಇದಕ್ಕೆ ನೆಂಚೋದಕ್ಕೆ. 2 ಬ್ರೆಡ್ ಮಧ್ಯದಲ್ಲಿ ನಿಮ್ಗೆ ಎಷ್ಟು ಆಲೂ ಪಲ್ಯ ಬೇಕೋ ಅಷ್ಟು ಫಿಲ್ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ ನಾನು ಟೋಸ್ಟ್ ಮಾಡಿಟ್ಕೋತಾ ಇದ್ದೀನಿ ಬ್ರೆಡ್ ಟೋಸ್ಟರ್ನಲ್ಲಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಈ ರೀತಿ ಟೋಸ್ಟರ್ನ ಯೂಸ್ ಮಾಡಿದ್ರೆ. ಹಾಗೆ ಅದು ಪ್ರೆಸ್ ಆಗಿರುತ್ತಲ್ವ, ನಾವು ತಿನ್ಬೇಕಾದ್ರೆ ಪಲ್ಯ ಎಲ್ಲ ಹೊರಗಡೆ ಚೆಲ್ಲೋದು ಆ ರೀತಿ ಎಲ್ಲ ಏನೂ ಆಗೋದಿಲ್ಲ. ಸೊ ನಾನು ಯಾವಾಗ ಆಲೂಗೆಡ್ಡೆ ಪಲ್ಯ ಮಾಡಿದ್ರೂ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ರಾತ್ರಿಗೆ ಆಲೂಗೆಡ್ಡೆ ಬೋಂಡ ಅಥವಾ ಈ ರೀತಿ ಸ್ಯಾಂಡ್ವಿಚ್ನ ಪ್ರಿಪೇರ್ ಮಾಡ್ಬೋದು ಅಂತ. ಸೊ ಈವ್ನಿಂಗ್ ಟೀ ಟೈಮ್ ಹೇಗೆ ಇದ್ದರೂ ಆಗಿತ್ತು. ಟೀ ಅಥವಾ ಕಾಫಿ ಕುಡಿಯೋದ್ರ ಬದಲು ಸ್ವಲ್ಪ ರೋಸ್ ಮಿಲ್ಕೆ ತೊಗೊಳ್ಳೋಣ, ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇಬ್ರಿಗೂ ಆಗೋಷ್ಟು ರೋಸ್ ಮಿಲ್ಕ್ನೂ ಸಹ ಪ್ರಿಪೇರ್ ಮಾಡಿದ್ದೀನಿ ಇಲ್ಲಿ. ಹಾಗೆ ಸ್ಯಾಂಡ್ವಿಚ್ ಮಾಡ್ತಿದ್ದ ಹಾಗೆ ಘಮ ಘಮ ಅಂತ ಇತ್ತು ಮನೆಯೆಲ್ಲ. ಹಿತೇಶ್ ಸಹ ಇಲ್ಲಿ ಬಂದು ತೊಗೊಂಡು ಹೋಗ್ತಾ ಇದ್ದಾನೆ. ನಾನು ಇನ್ನೂ ಒಂದು ಸ್ಯಾಂಡ್ವಿಚ್ನ ರೆಡಿ ಮಾಡಿ ರೋಸ್ ಮಿಲ್ಕ್ನೆಲ್ಲ ಇಲ್ಲಿ ಲೋಟದಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ರೋಸ್ ಮಿಲ್ಕ್ ಅಂತ ಅಂದರೆ ನನಗೆ ಮೈಸೂರಲ್ಲಿ ಅಗ್ರಹಾರ ಸರ್ಕಲ್ನಲ್ಲಿ ಒಂದು ಸೋಡಾ ಫ್ಯಾಕ್ಟ್ರಿ ಅಂತ ಜ್ಯೂಸ್ದಿದೆ, ಅದೇ ನೆನಪಾಗುತ್ತೆ. ಅಲ್ಲಿ ರೋಸ್ ಮಿಲ್ಕು ತುಂಬ ಫೇಮಸ್ಸು, ಇವಾಗ್ಲೂ ಸಹ ಇದೆ. ತುಂಬ ಹಳೇ ಅಂಗಡಿ, ಹಳೇ ಕಾಲದ ಅಂಗಡಿ. ಅಲ್ಲಿ ಹೋದರೆ ಸಾಕು, ನಾವು ಚಿಕ್ಕವರಿದ್ದಾಗ ರೋಸ್ ಮಿಲ್ಕ್ ಕುಡಿತಾ ಇದ್ವಿ, ಅಷ್ಟೇ ಟೇಸ್ಟ್ ಇತ್ತು ಈ ರೋಸ್ ಮಿಲ್ಕ್ ಮಾತ್ರ. ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ರೋಸ್ ಸಿರಪ್ನ, ಆ ಸಿರಪ್ನೇ ಹಾಕಿದ್ದು ಅಷ್ಟೇ ನಾನು ಹಾಲಿಗೆ. ಬೇಕು ಅಂದರೆ ಇನ್ನೂ ಸ್ವೀಟ್ನೆಸ್ಗೋಸ್ಕರ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ಹಾಗೆ ಹಾಲೆಲ್ಲ ಕುಡ್ಕೊಂಡಿದ್ದಾದ ನಂತರ ಸುಮಾರು ಒಂದು 7:30 ಹಾಗೆ ನಾನು ಇಡ್ಲಿಗೆ ನೆನೆಸಿದ್ನಲ್ಲ ಅದನ್ನು ರುಬ್ಬೋದಕ್ಕೆ ಬಂದಿದ್ದೀನಿ ಇಲ್ಲಿ. ಮೊದಲಿಗೆ ಉದ್ದಿನಬೇಳೆ ಹಾಗೆ ಅನ್ನ ಸಬ್ಬಕ್ಕಿ ಎಲ್ಲ ಏನು ಹಾಕಿದ್ನಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣದಾಗಿ ರುಬ್ಕೋಬೇಕು. ಉದ್ದಿನಬೇಳೆ ಮಿಕ್ಸ್ಚರ್ನ ನುಣ್ಣದಾಗಿ ರುಬ್ಬಬೇಕು. ಹಾಗೆ ಅಕ್ಕಿ ಮತ್ತು ರಾಗಿ ಏನಿರುತ್ತಲ್ಲ ಅದು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ಹಾಗಾಗಿ ಎರಡೂ ಸಹ ಒಟ್ಟಿಗೆ ನೆನೆಸಬೇಡಿ. ಮೊದಲಿಗೆ ಈ ರೀತಿ ಉದ್ದಿನಬೇಳೆ ಹಿಟ್ಟು ಏನು ರುಬ್ಕೊಂಡಿದ್ದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಈಗ ಅಕ್ಕಿ ಹಾಗೆ ರಾಗಿ ಏನು ನೆನೆಸಿಟ್ಟಿದ್ನಲ್ಲ ಅದನ್ನು ಮತ್ತೆ ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಜಾಸ್ತಿ ಹೊತ್ತೇ ನುಣ್ಣದಾಗಬೇಕು ಇದು. ಅಂದರೆ ರಾಗಿ ಸ್ವಲ್ಪ ನುಣ್ಣದಾಗಿ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆದ್ರೂ ಸಹ ಸ್ವಲ್ಪ ತರಿ ತರಿ ಮುಟ್ಟಿದ್ರೆ ನಮಗೆ ಚಿರೋಟಿ ರವೆ ಕನ್ಸಿಸ್ಟೆನ್ಸಿನಲ್ಲಿರಬೇಕು.
ರುಬ್ಕೊಂಡಿದ್ದಂಥ ರಾಗಿ ಹಿಟ್ಟನ್ನು ಸಹ ಉದ್ದಿನ ಹಿಟ್ಟಿನೊಟ್ಟಿಗೆ ಮಿಕ್ಸ್ ಮಾಡಿ ಅದಕ್ಕೆ ಹಿಂದಿನ ದಿನ ರಾತ್ರಿಯೇ ನಾನು ಉಪ್ಪನ್ನು ಸಹ ಹಾಕಿ ಕಲಸಿ ಇಡ್ತಾ ಇದ್ದೀನಿ. ಕೈನಲ್ಲೇ ಕಲಸಿ ಚೆನ್ನಾಗಿ ಹುದುಗ್ ಬರುತ್ತೆ, ಅಂದರೆ ಉಬ್ಬಿ ಬರುತ್ತೆ ಹಿಟ್ಟು ಮೇಲ್ಗಡೆವರೆಗೂ. ಹುಳಿ ಚೆನ್ನಾಗಿ ಬಂದಷ್ಟು ಇಡ್ಲಿನೂ ಅಷ್ಟೇ ನಮಗೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಕನ್ಸಿಸ್ಟೆನ್ಸಿ ನೋಡಿ, ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಕರೆಕ್ಟಾಗಿ ಈ ಹದದಲ್ಲಿ ಇರಬೇಕು. ಇವಾಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇಡೀ ರಾತ್ರಿ ನಾನು ಫರ್ಮೆಂಟ್ ಆಗಲಿಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲ ಕೆಲಸ ಮುಗಿಸಿ ನಾನು ಹೊರಗಡೆ ಎಲ್ಲ ನೀರು ಹಾಕಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಒಂದು 8:30 ಆಗಿತ್ತು. 8:30 ಅಷ್ಟರಲ್ಲಿ ನೋಡಿ ಹಿಟ್ಟು ಯಾವ ರೀತಿ ಆಗಿದೆ ಅಂತ ಚೆನ್ನಾಗಿ ಹುದುಗ್ ಬಂದಿದೆ ಹಿಟ್ಟು. ಅದರ ಹದ ನೋಡಿದ್ರೇ ಗೊತ್ತಾಗ್ತಾಯಿದೆ ಯಾವ ರೀತಿ ಹುಳಿ ಬಂದಿದೆ ಹಿಟ್ಟು ಅಂತ. ಅರ್ಧ ಭಾಗಕ್ಕಿಂತನೂ ಕೆಳಗಡೆ ಇತ್ತು ಪಾತ್ರೆಯಲ್ಲಿ, ಇವಾಗ ಅರ್ಧ ಭಾಗ ಆಗೋಷ್ಟೇ ಉಬ್ಬಿ ಬಂದಿದೆ. ಸೊ ನಾನು ಯಾವಾಗಲೂ ದೋಸೆಗಾಗಲಿ ಇಡ್ಲಿಗಾಗಲಿ ಮಾಡಿದಾಗ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ತೀನಿ. ಅಕಸ್ಮಾತ್ ಏನಾದರೂ ಉಕ್ಕಿ ಕೆಳಗಡೆ ಎಲ್ಲ ಚೆಲ್ಲೋದ್ರೆ ಎಲ್ಲ ವೇಸ್ಟ್ ಆಗುತ್ತಲ್ಲ ಅಂತ. ಇಡ್ಲಿ ಮಾಡಿದ್ಮೇಲೆ ನಮ್ಮನೆಯಲ್ಲಿ ಅದಕ್ಕೆ ಚಟ್ನಿ ಆಗಲಿ ಗೊಜ್ಜಾಗಲಿ ತಿನ್ನಲ್ಲ, ನಾನು ಸಾಂಬಾರೇ ಮಾಡಬೇಕು. ಹಾಗಾಗಿ ಇಲ್ಲಿ ಇಡ್ಲಿಗೆ ಸಾಂಬಾರಿಗೂ ಸಹ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಸಾಂಬಾರಿಗೆ ಮಾತ್ರ ಯಾವಾಗ್ಲೂ ಈ ರೀತಿ ಫ್ರೆಶ್ಶಾಗಿ ಮಸಾಲೆನ ಹುರಿದು ರುಬ್ಬಿ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ. 3 ಸ್ಪೂನ್ ಧನಿಯಾ, 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ, ಅರ್ಧ ಚಮಚ ಜೀರಿಗೆ, ಒಂದು ಕಾಲು ಚಮಚ ಮೆಂತ್ಯ, ಇವಿಷ್ಟನ್ನು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ನಿಮಗೆ ಸಾಂಬಾರಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟೂ ಚೆನ್ನಾಗಿರುತ್ತೆ ಅಂತ ಒಂದು 6ರಿಂದ 7 ತೊಗೊಂಡಿದ್ದೀನಿ ನಾನು. ಇದಕ್ಕೊಂದು ಅರ್ಧ ಚಮಚ ಆಗೋಷ್ಟು ಎಣ್ಣೆನೂ ಸಹ ಹಾಕಿ ಹುರಿದು ಮೆಣಸಿನ್ಕಾಯಿನೂ ಆ ಬೇಳೆ ಒಟ್ಟಿಗೆ ಟ್ರಾನ್ಸ್ಫರ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಕಾಲು ಗಿಟಕ ಆಗೋಷ್ಟು ಇದು ಒಣ ಕೊಬ್ಬರಿ ಜೊತೆಗೆ ಒಂದು ಹಿಡಿ ಆಗುವಷ್ಟು ಕರಿಬೇವನ್ನು ಸಹ ಹುರ್ಕೋಬೇಕು ಚೆನ್ನಾಗಿ. 8:30 ಆಗಿತ್ತಲ್ಲ, ಎಲ್ಲರೂ ಸಹ ಎದ್ದಿದ್ದು ಲೇಟಾಗಿತ್ತು ಇವತ್ತು. ಸೊ ಹಾಗಾಗಿ ಕಾಫಿ ಹಾಲು ಎಲ್ಲರಿಗೂ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ಜೊತೆ ಜೊತೆಗೇ. ಈ ಮಿಕ್ಸ್ಚರ್ ಹುರಿದಿರೋ ಅಂಥದ್ದು ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ನೋಡಿ, ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಇವಾಗ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ನಾನು ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇಂಗು ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿದಂಥ ಒಂದು ಅರ್ಧ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಈ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಮಸಾಲೆ ಜಾಸ್ತಿ ಆದಷ್ಟು ಸಾಂಬಾರು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ, ಆದಷ್ಟು ಮಸಾಲೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಹಾಗೆಯೇ 2 ಟೊಮ್ಯಾಟೊ ಬೇಯಿಸಿ ಮ್ಯಾಶ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಬೇಳೆನೂ ಸಹ ಬೇಯಿಸಿ ಮ್ಯಾಶ್ ಮಾಡಿಟ್ಕೊಂಡಿದ್ದೆ.
ಬೆಂದ್ಕೊಂಡಿರೋವಂಥ ಬೇಳೆನೂ ಇದರೊಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಬೆಲ್ಲನೂ ಸಹ ಸೇರಿಸ್ತಾ ಇದ್ದೀನಿ. ಇಡ್ಲಿ ಸಾಂಬಾರು ಅಂದ ತಕ್ಷಣ ಅದು ಸ್ವಲ್ಪ ಸ್ವೀಟ್ ಮುಂದೆ ಇದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಅದು ಚೆನ್ನಾಗಿ ಕುದಿ ಬರಲಿ. ಅದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಇಡ್ಲಿಗೂ ಪ್ಲೇಟ್ಸ್ ಎಲ್ಲ ಗ್ರೀಸ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಸೈಡ್ ಬೈ ಸೈಡ್ ಎರಡೂ ಕೆಲಸ ಆದರೆ ಒಟ್ಟಿಗೆ ತಿಂಡಿ ಸರ್ವ್ ಮಾಡ್ಬೋದು ಅಂತ. ಮುಕ್ಕಾಲು ಮುಕ್ಕಾಲು ಆಗುವಷ್ಟು ಇಡ್ಲಿ ಪ್ಲೇಟ್ಸ್ಗೆ ಇಡ್ಲಿ ಹಿಟ್ಟನ್ನು ತುಂಬ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಆವಾಗ ಇಡ್ಲಿ. ಇಡ್ಲಿನ ಒಂದು 20 ಮಿನಿಟ್ಸು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು, ಇಡ್ಲಿ ರೆಡಿ ಆಗುತ್ತೆ. ಅದು ಸ್ಟೀಮ್ ಆಗೋ ಅಷ್ಟರಲ್ಲಿ ಈ ಕಡೆ ಸಾಂಬಾರು ಸಹ ಕುದಿ ಬಂದಿತ್ತು ಚೆನ್ನಾಗಿ. ಫೈನಲ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ನಾನು ಹುಣಸೆ ರಸ ಹಾಕಿಲ್ಲ, 2 ಟೊಮೆಟೊನ ಸೇರಿಸಿದ್ದೀನಿ, ಹುಳಿ ಟೊಮೆಟೊ, ಹಾಗಾಗಿ ಹುಣಸೆ ರಸ ಸೇರಿಸಿಲ್ಲ. ನೀವು ಬೇಕಿದ್ದರೆ ಹುಣಸೆ ರಸ ಸ್ವಲ್ಪ ಹಾಕ್ಕೋಬೋದು. ಇಡ್ಲಿನೂ ಸಹ ಚೆನ್ನಾಗಿ ಬೆಂದಿದೆ ನೋಡಿ. ಕೈ ತೇವ ಮಾಡಿಕೊಂಡು ಮುಟ್ಟಿದ್ರೆ ಕೈಗೆ ಅಂಟಬಾರ್ದು ಹಿಟ್ಟು, ಆ ರೀತಿ ಬೆಂದಿರಬೇಕು. ಸ್ವಲ್ಪ ಸಾಫ್ಟಾಗಿತ್ತು ಇಡ್ಲಿ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ ಅಂತ. ರಾಗಿ ಇಡ್ಲಿ ತುಂಬಾ ಪ್ರೋಟೀನ್ ರಿಚ್ ಇರುತ್ತೆ. ಸೊ ಯಾರ್ಯಾರೇ ಮುದ್ದೆ ತಿನ್ನಲ್ಲ ಜಾಸ್ತಿ ಅಂಥವರು ಈ ರೀತಿ ರಾಗಿನ ತಿಂಡಿಗಳಲ್ಲಿ ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ಇಡ್ಲಿ, ರಾಗಿ ಉಪ್ಪಿಟ್ಟು ಈ ರೀತಿ ಕನ್ಸ್ಯೂಮ್ ಮಾಡಿ ಒಂದು 15 ದಿವ್ಸಕ್ಕೆ ಒಂದು ಸಲನಾದ್ರೂ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿ ಸಖತ್ತಾಗಿ ಬಂದಿದೆ ಅಂತ. ಇಡ್ಲಿ ಅಷ್ಟೇ ಅಲ್ಲ, ಸಾಂಬಾರೂ ಸಹ ತುಂಬಾ ಚೆನ್ನಾಗಿ ಬಂದಿತ್ತು. ಕಲರ್ ಹಾಗೆ ಕನ್ಸಿಸ್ಟೆನ್ಸಿ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ. ಒಂದು ಸಲ ಈ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಅಂತ ಅನಿಸುತ್ತೆ. ಸೊ ನಾನು ಬರ್ಕೊಂಡಿದ್ದೆ ಅಲ್ವಾ ಯಾವ್ಯಾವ ದಿನ ಯಾವ್ಯಾವ ತಿಂಡಿ ಮಾಡಬೇಕು ಅಂತ. ಸೊ ಇವತ್ತಿಗೆ ಇಡ್ಲಿ ಸಾಂಬಾರು ಮುಗಿದಿದೆ. ಸೊ ನೋಡುವ, ನಾಳೆ ಪುಳಿಯೋಗರೆ ಅಂತ ಹೇಳಿದ್ದಾನೆ ಹಿತೈಷು. ಇನ್ಸ್ಟೆಂಟಾಗಿ ಯಾವ ರೀತಿ ಮನೆಯಲ್ಲೇ ಪುಡಿ ಮಾಡಿಕೊಂಡು ಪುಳಿಯೋಗರೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಪ್ರದೀಪ್ಗೆ ಫಸ್ಟ್ ತಿಂಡಿ ಸರ್ವ್ ಮಾಡಿದೆ, ಅವರೂ ಸಹ ಚೆನ್ನಾಗಿದೆ ಅಂತ ಹೇಳಿದ್ರು. ಮಧ್ಯಾಹ್ನಕ್ಕೆ ದೋಸೆ ಮಾಡಿಕೊಡ್ತೀನಿ ಅದರಲ್ಲೇ ಅಂತ ಹಿತೈಷ್ಗೆ ಅಂದಿದ್ದೆ. ಅವ್ನು ಬಿಡಲೇ ಇಲ್ಲ, ನಂಗೆ ಬೆಳಗ್ಗೆಗೂ ದೋಸೆನೇ ಬೇಕು ಅಂತ ಹಠ ಹಿಡ್ದ. ಸೊ ಇನ್ನೇನು ಮಾಡೋದು ಅಂತ ಅವನಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ದೋಸೆನೂ ಅಷ್ಟೇ ಈ ಹಿಟ್ಟಲ್ಲಿ ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಯಾರಿಗೆಲ್ಲ ಇಡ್ಲಿ ಇಷ್ಟ ಆಗಲ್ಲ, ದೋಸೆ ಟ್ರೈ ಮಾಡಿ ನೋಡಿ, ಇದೇ ಹಿಟ್ಟಿನಲ್ಲಿ ಚೆನ್ನಾಗಿ ಬರುತ್ತೆ. ಹಿತೈಷ್ಗೆಲ್ಲ ತಿಂಡಿ ಎಲ್ಲ ಹಾಕೊಟ್ಟಾದ ನಂತರ ನಾನು ಸ್ವಲ್ಪ ಟಿವಿ ನೋಡಿಕೊಂಡು ತಿಂಡಿ ತಿನ್ನೋಣ ಅಂತ ಇವತ್ತು ಇಲ್ಲಿ ಬಂದಿದ್ದೀನಿ. ಇವಾಗೆಲ್ಲ ಸ್ವಲ್ಪ OTTನಲ್ಲಿ ಫೇಮಸ್ ಆಗಿರೋವಂಥ ಮೂವಿ ಯಾಕೋ ನೋಡಬೇಕು ಅಂತ ಅನ್ನಿಸ್ತು. ಒಂದೊಂದು ದಿನ ನನಗೆ ಈ ರೀತಿ ಅನಿಸುತ್ತೆ, ತುಂಬ ಸೆನ್ಸೇಷನಲ್ ಆಗಿರೋವಂಥ ಮೂವೀಸ್ನ ನೋಡೋಣ ಅಂತ. ಅವತ್ತಿನ ದಿನ ನನಗೆ ಕಂಪ್ಲೀಟ್ ರೆಸ್ಟ್, ಅಂದರೆ ಅಡುಗೆ ಮನೆ ಕೆಲಸ ಮಾತ್ರ ಮಾಡ್ಕೋತೀನಿ ನಾನು, ಮನೆ ಕೆಲಸಕ್ಕೆಲ್ಲ ಕೈ ಹಾಕೋಕ್ಕೆ ಹೋಗಲ್ಲ, ಯಾಕೆಂದರೆ ದಿನಾಗಲೂ ನೀಟಾಗೇ ಇರುತ್ತೆ. ಸೊ ಹಾಗಾಗಿ ತಿಂಡಿ ತಿಂದ್ಬಿಟ್ಟು ಒಂದು 2 ಅವರ್ಸ್ ಇರುತ್ತಲ್ವ ಆ ಮೂವಿ, 2 ಅವರ್ಸ್ ಕೂತಿರ್ತೀನಿ ಮೂವಿ ನೋಡ್ತಾ. ಆನಂತರ ಮನೆ ಕೆಲಸ ಮಾಡೋದಕ್ಕೂ ಮೂಡ್ ಬರಲ್ಲ, ಬರೀ ಅಡುಗೆ ಮನೆ ಕೆಲಸ ಮಾಡಿಕೊಂಡು ದಿನಾನ ಕಳಿತೀನಿ. ನೀವು ಯಾವತ್ತಾದರೂ ಒಂದೊಂದು ದಿನ ಈ ರೀತಿ ಮಾಡ್ತೀರಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ಸಿಗ್ತೀನಿ ನಾಳೆಯ ಕಂಟಿನ್ಯೂಯೇಷನ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.